ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಸೂಪರ್ ಆಗಿದ್ದೀನಿ ನೋಡ್ರಿ. ನಾನು ಇವತ್ತು ಒಂದು ಸಿಂಪಲ್ ಆಗಿರೋ ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡತ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ. ನಾನು ನಿಮ್ಗೆ ಒಂದು ಹೋಮ್ ರೆಮಿಡಿ ತೋರಿಸೋದ್ರಿಂದ ನಿಮ್ಗೆ ಯೂಸ್ ಆಗ್ತೈತಿ, ನೀವು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ನಮ್ಮ ವಿಡಿಯೋ ಶೇರ್ ಮಾಡೋದ್ರಿಂದ ನಮ್ಗೆ ಯೂಸ್ ಆಗ್ತೈತಿ. ಇಲ್ಲಿದಿಲ್ಲಿ ಪ್ಲೀಸ ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಜಲ್ದಿ ಒನ್ ಕೆ ಸಬ್ಸ್ಕ್ರೈಬ್ ರೀಚ್ ಆಗಬೇಕು ಅಂತ ಭಾಳ ಆಸೆ ಇಟ್ಕೊಂಡೀನಿ. ದಯವಿಟ್ಟು ಆದಷ್ಟು ಜಲ್ದಿ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಅದ್ರ ಜೊತೆ ಸಬ್ಸ್ಕ್ರೈಬ ಮೂರು ಕೂಡಿದಾಗ ನಾವು ಅಂದ್ಕೊಂಡಿದ್ದು ಸಾಧ್ಯ ಆಗೋದು. ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ನಮ್ಮ ಮುಖದಾಗಿರೋ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ನ ಎಲ್ಲ ತೆಗೆ ರಿಮೂವ್ ಮಾಡೋಕೆ ಸಿಂಪಲ್ ಆಗಿ ಕ್ವಿಕ್ ಆಗಿರೋ ಒಂದು ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡ್ತೇನೆ ರೀ. ಯಾವ ರೀತಿ ಅದನ್ನು ಪ್ಯಾಕನ್ನು ರೆಡಿ ಮಾಡ್ಕೋಬೇಕು ಅನ್ನೋದ ಹೋಗಿ ನೋಡ್ಕೊಂಬರ್ರಿ.
ನೋಡ್ರಿ, ಫಸ್ಟಿಗೆ ಒಂದು ಬೌಲ್ ತೊಗೋಬೇಕ್ರಿ. ಇದಕ್ಕೆ ನಾ ಇವಾಗ ಒಂದು ಟೀ ಸ್ಪೂನ್ ಆಗಷ್ಟು ಸಾಲ್ಟ್ ಹಾಕೊಳತ್ತೀನಿ, ಅಂದ್ರೆ ಉಪ್ಪು. ಇನ್ನೊಂದು ಟೀ ಸ್ಪೂನ್ ಆಗಷ್ಟು ಅದ ಸೇಮ್ ಮೆಜರ್ಮೆಂಟ್ ಪ್ರಕಾರನ ಇದು ಅಡ್ಗೆ ಸೋಡಾನ ಹಾಕೋಬೇಕ್ರಿ. ನೋಡ್ರಿ, ಇವಾಗ ಇದೆರಡು ಹಾಕೊಂಡ್ಮೇಲೆ ಅದ ಟೀ ಸ್ಪೂನ್ಲೇನ ಒಂದು ಅರ್ಧ ಆಗಷ್ಟ ನೋಡ್ರಿ, ಇಷ್ಟು ಗೊತ್ತಾಗ್ತಿರ್ಬೋದು. ಈ ಕಪ್ ಇದ್ರಲೇನ ಕೋಲ್ಗೇಟನ್ನು ಆ್ಯಡ್ ಮಾಡ್ಕೋಬೇಕ್ರಿ. ನಾನು ಕ್ಲೋಸಪ್ ತೊಗೊಂಡೀನಿ, ಕೋಲ್ಗೇಟ್ ಇರಲಿಲ್ಲ, ವೈಟ್ ಕೋಲ್ಗೇಟ್ ಸಿಗ್ತೈತಲ್ರಿ, ಅದನ್ನು ಯೂಸ್ ಮಾಡಿರಿ, ಅದು ಇನ್ನೂ ಚಲೋ ಇರ್ತೈತಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ನೀರು, ಅಂದ್ರೆ ಎಷ್ಟು ಬೇಕು ನೋಡ್ರಿ ಅದ್ರ ಪ್ರಕಾರನ ನೀರು ತೊಗೋಬೇಕ್ರಿ. ನೋಡ್ರಿ, ಈ ರೀತಿ ಕಂಟಿನ್ಯೂ ಆಗಿ ಮಿಕ್ಸ್ ಮಾಡ್ಬೇಕ್ರಿ. ಅಂದ್ರೆ ಅದೇನು ಗಂಟು ಗಂಟು ಇರ್ತೈತಲ್ಲ ಅದೆಲ್ಲ ಕ್ಲಿಯರ್ ಆಗ್ಬೇಕ್ರಿ. ಸಿಂಪಲಾಗಿ ಇದು ಬ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ನೆಲ್ಲನೂ ಕ್ಲಿಯರ್ ಮಾಡ್ಕೋಬೋದು. ಇವಾಗ ಇದನ್ನು ಅಪ್ಲೈ ಮಾಡ್ಕೊಂಡು ಬರ್ರಿ.
ಹಾಂ, ನೋಡಿರ್ಲ, ಇವಾಗ ಫಸ್ಟಿಗೆ ಒಂದು ಕಾಟನ್ ಟವಲ್ ತೊಗೋಬೇಕು. ಕಾಟನ್ ನಾನು ಇದು ನೋಡ್ರಿ, ಕಾಟನ್ ಟವಲ್ ಟವಲ್ ತೊಗೊಂಡ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲಿ ಇರ್ತೈತಲ್ಲ ಅದನ್ನು ಸ್ವಲ್ಪ ಈ ರೀತಿ ಸ್ಟೇಮರ್ ಮಾಡ್ಕೋಬೇಕ್ರಿ. ನೋಡ್ರಿ ಹಿಂಗೆ ಈ ರೀತಿ ಒಂದು ಮಿನಿಟ್ವರೆಗೂ ಒಂದು ಮಿನಿಟು ಹಾಂ ಈ ರೀತಿ ಒಂದು ಮಿನಿಟ್ವರೆಗೂ ನಾವು ಮಾಡ್ಕೊಂಡಿದ್ದಾಗ ಓಪನ್ ಪೋರ್ಸ್ ಇರ್ತೈತಲ್ಲ ಅದು ಅದು ಓಪನ್ ಆತಂದ್ರೆ ಈಸಿಯಾಗಿ ನಾವು ಈ ಬ್ಲ್ಯಾಕ್ ಹೆಡ್ಸ್ನ ವೈಟ್ ಹೆಡ್ಸ್ ರೆಡಿ ಮಾಡ್ಕೊಂಡಿರೋ ಫೇಸ್ ಪ್ಯಾಕ್ ಇದು ಪ್ಯಾಕನ್ನು ಅಪ್ಲೈ ಮಾಡ್ಕೋಬಹುದು ರೀ. ಇವಾಗ ಒಂದು ವೇಸ್ಟ್ ಬ್ರಷ್ ಇರ್ತೈತಲ್ಲ, ಟೂತ್ ಬ್ರಷ್, ಅದನ್ನು ತಗೊಂಡ ನೋಡ್ರಿ ಇದೇನು ನಾವು ಇನ್ಕ ರೆಡಿ ಮಾಡ್ಕೊಂಡಿವಲ್ರಿ ಪೇಸ್ಟನ್ನು, ಇದನ್ನು ಇದಕ್ಕೊಂದು ಸ್ವಲ್ಪ ಸ್ವಲ್ಪ ಹಚ್ಚಿ ಈ ರೀತಿ ತಿಕ್ಕೋಬೇಕ್ರಿ. ನೋಡ್ರಿ ಹಿಂಗೆ ಕಂಟಿನ್ಯೂ ಆಗಿ ಸ್ಲೋ ಮೋಷನ್ ಒಳಗೆ ಒಂದು ಹತ್ತು ಮಿನಿಟ್ ಈ ರೀತಿ ತಿಕ್ಕೋರಿ. ಜಾಸ್ತಿ ಜಾಸ್ತಿ ಅಂದ್ರೆ ಜೋರು ಜೋರು ತಿಕ್ಕಾಕ ಹೋಗಬೇಡ್ರಿ. ನಂಗೆ ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇಲ್ಲ ನನ್ನ ಫೇಸ್ ಒಳಗೆ, ಇದ್ರೂ ಇಲ್ಲಿ ಮಾತ್ರ ಇಲ್ಲಿ ಅದು ಅದು ಯಾವಾಗಲೂ ಒಮ್ಮೆ. ಹಾಗಾಗಿ ನಾನು ಒಂದು ತಿಂಗ್ಳಿಗೆ ಒಂದು ಸರಿನೋ ಹದಿನೈದು ದಿನಕ್ಕೆ ಒಂದು ಸರಿನೋ ಮಾತ್ರ ನಾನು ಇದನ್ನು ಯೂಸ್ ಮಾಡೋದು. ಇದಕ್ಕಿಂತ ನಾನು ಇದು ಪೇಸ್ಟ್ ಪ್ಯಾಕ್ಗಳನ್ನ ಅಪ್ಲೈ ಮಾಡ್ತಿರ್ತೇನಲ್ರಿ, ಅಲ್ಲೇ ನಾನು black heads white heads remove ಆಗ್ತಾವು. ಹಾಗಾಗಿ ನಾನು ಜಾಸ್ತಿ ಅಪ್ಲೈ ಮಾಡೋಕೆ ಹೋಗಂಗಿಲ್ಲ.
ನೋಡ್ರಿ, ಈ ರೀತಿ ತಿಕ್ಕೊಂಬಿಡ್ಬೇಕ್ರಿ. ಜಾಸ್ತಿ ಎಲ್ಲರಿಗೂ ಇರೋದನ್ನು ಮೂಗ್ ಮೇಲೆ ಮತ್ತು ಇಲ್ಲಿ ಇರ್ತೈತಿ ನೋಡ್ರಿ. ಆ ಇದ ಫೇಸ್ ಟೂಸ್ ಟೂತ್ ಪೇಸ್ಟ್ ತೊಗೋಬೇಕಂತ ಏನೂ ಇಲ್ಲ. ವೈಟ್ ಕೋಲ್ಗೇಟ್ ಇರ್ತೈತಿ ಅಲ್ರಿ, ಅದನ್ನ ತೊಗೊಂಡ್ರು ನಡಿತೈತಿ. ನನ್ನ ಮನ್ಯಾಗ ಕೋಲ್ಗೇಟ್ ಇರಲಿಲ್ಲ, ಹಾಗಾಗಿ ನಾನು ಇದನ್ನ ಯೂಸ್ ಮಾಡ್ತೇನೆ. ಕೋಲ್ಗೇಟ್ ಇದ್ರೆ ಅದನ್ನ ತಗೋರಿ, ಅದ ಚಲೋ. ನೋಡ್ರಿ, ಈ ರೀತಿ ತಿಕ್ಕೊಂಬಿಡ್ಬೇಕ್ರಿ. ಭಾರ ಹಾಕಿ ತಿಕ್ಬೇಡ್ರಿ ಅಂದ್ರೆ ಭಾರ ಹಾಕಿ ತಿಕ್ತಾರಲ್ಲ, ಹಂಗೆ ತಿಕ್ಕಕ್ಕೆ ಹೋಗ್ಬೇಡ್ರಿ, ಚರ್ಮ ಲೂಸ್ ಆಗ್ತೈತಿ. ಸ್ಲೋ ಮಷಿನ್ ಒಳಗೆ ಒಂದು ಸ್ವಲ್ಪ ಬಳೋತನ ಸ್ಲೋ ಆಗಿ ತಿಕ್ಕೋರಿ ಅಷ್ಟೆ. ನೋಡ್ರಿ, ಹ್ಞೂ ಹಿಂಗೆ ನೋಡ್ರಿ. ಇವಾಗ ಫುಲ್ ಇದನ್ನ ಈ ರೀತಿ ಸ್ಕ್ರಬ್ ಮಾಡಿದಾಗೈತಿ. ಇವಾಗ ಇದನ್ನ ಒಣಗುತನ ಬಿಡೋ ಅವಶ್ಯಕತೆ ಏನೂ ಇಲ್ಲ. ಇದನ್ನ ಕ್ಲೀನ್ ಮಾಡ್ಕೊಂಬರ್ಬೇಕು. ಇದನ್ನ ಕ್ಲೀನ್ ಮಾಡುವಾಗ ಯಾವುದೋ ಸೋಪ್ ಫೇಸ್ ವಾಶ್ ಏನೋ ಹಚ್ಚಕ್ಕೆ ಹೋಗ್ಬೇಡ್ರಿ. ನಾರ್ಮಲ್ ಆಗಿ ತಣ್ಣೀರಿಂದನ ವಾಶ್ ಮಾಡ್ಕೊಂಡ್ಬಿಟ್ರೆ ಸಾಕು. ನೋಡ್ರಿ, ಇವಾಗ ಕ್ಲೀನ್ ಮಾಡ್ಕೊಂಬಂದೇನಿ, ನೋಡ್ತಿರ್ಬೋದು. ನನಗೆ ಇಲ್ಲೆಲ್ಲ ಏನು ಓಪನ್ ಪೋರ್ ಇದು ಬ್ಲ್ಯಾಕ್ ಹೆಡ್ಸ್ ಆಗಲಿ ವೈಟ್ ಹೆಡ್ಸ್ ಆಗಲಿ ಏನೂ ಇಲ್ಲ, ಹಾಗಾಗಿ ನಾನು ಅಪ್ಲೈ ಮಾಡಲಿಲ್ಲ. ನಿಮಗೆ ಇದ್ರೆ ಅಪ್ಲೈ ಮಾಡಿರಿ. ಇದಕ್ಕಿಂತ ಈಸಿಯಾಗಿರುವಂಥ ಮತ್ತು ಹೋಮ್ ರೆಮಿಡಿನೂ ನಾನು ಆಲ್ರೆಡಿ ನಮ್ಮ ಚಾನಲ್ದಾಗ ಹಾಕೀನಿ. ಅದರಿಂದನೂ ನೀವು ಅಂದ್ರೆ ಫೇಸ್ ಪ್ಯಾಕ್ದಿಂದ ಯಾವ ರೀತಿ ಒಂದು ಓಪನ್ ಪೋರ್ಸ ಕ್ಲಿಯರ್ ಮಾಡ್ಕೋಬಹುದು ಮತ್ತು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸನ್ನ ಕ್ಲಿಯರ್ ಮಾಡ್ಕೋಬಹುದು ಅನ್ನೋದನ್ನು ನಾನು ಹಾಕೀನಿ ನನ್ನ ಚಾನಲ್ ಒಳಗೆ. ಹೋಗಿ ಹೋಗಿ ವಿಸಿಟ್ ಮಾಡಿರಿ. ಸಿಂಪಲ್ ಆಗೈತಿ. ನಾನು ಈ ರೆಡ್ ಕೋಲ್ಗೇಟ್ ಯೂಸ್ ಮಾಡೀನಿಲ್ಲ ಕ್ಲೋಸಪ್, ಅದ್ರ ಬದಲಿ ವೈಟ್ ಕೋಲ್ಗೇಟ್ ಯೂಸ್ ಮಾಡಿದ್ರೆ ಇನ್ನೂ ಚಲೋ. ನೀವು ಅದನ್ನು ಯೂಸ್ ಮಾಡಿರಿ. ನಾನು ಅದಿರಲಿಲ್ಲ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡಿ ತೋರ್ಸೇನಿ. ವಿಡಿಯೋ ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡೇನಿ. ಮತ್ತು ಇದನ್ನು ನೀವು ವಾರದಾಗ ಒಂದು ಸಾರಿ ಮಾಡ್ರು ಸಾಕು. ಆಲ್ ಸ್ಕಿನ್ ಟೈಪ್ದವ್ರು ಮಾಡ್ಬೋದು, ನಡಿತೈತಿ, ಏನು ಪ್ರಾಬ್ಲಮ್ ಇಲ್ಲರಿ. ಆದರೆ ಇದನ್ನು ಅವಾಗವಾಗ ಮಾಡ್ಕೋತಿರ ಇರ್ಬೇಕ್ರಿ. ವಾರದಾಗ ಒಮ್ಮೆ ಆಗಲಿಲ್ಲ ಅಂದ್ರೆ ಹದಿನೈದು ದಿನಕ್ಕೊಮ್ಮೆರ ಮಾಡಿದ್ರನ ಸ್ಕಿನ್ ಕ್ಲಿಯರ್ ಆಗಿರ್ತೈತಿ. ಇಲ್ಲ ಅಂದ್ರೆ ಒಂಥರ ಕಪ್ಪಾಗಿ ನಮ್ಮ ಸ್ಕಿನ್ ಡಲ್ ಆಗಿಬಿಡ್ತೈತ್ರಿ. ಯಾವುದೋ ಒಂದು ಓಪನ್ ಪೋರ್ಸ್ ಇದ್ರಾಗಲಿ ಅಥವಾ ಬ್ಲ್ಯಾಕ್ ಹೆಡ್ಸ್ ಜಾಸ್ತಿ ಇದ್ರಾಗಲಿ ವೈಟ್ ಹೆಡ್ಸ್ ಜಾಸ್ತಿ ಇದ್ರಾಗಲಿ, ಇವು ಏನಾದ್ರೂ ನಮ್ಮ ಸ್ಕಿನ್ ಒಳಗೆ ಪ್ರಾಬ್ಲಮ್ ಇದ್ದಾಗ ಸ್ಕಿನ್ ಡಲ್ ಹಾಕೋದು ಬರ್ತೈತಿ, ಮತ್ತು ಕಪ್ಪಾಗ್ತೈತಿ, ಮತ್ತು ಏಜ್ ಆದವ್ರಂಗೆ ಕಾಣಿಸ್ತೈತಿ, ರಿಂಕಲ್ ಬೀಳ್ತೈತಿ, ನೂರಾರು ನೂರೆಂಟು ಪ್ರಾಬ್ಲಮ್ ನಮ್ಮ ಸ್ಕಿನ್ ಒಳಗೆ ಕ್ರಿಯೇಟ್ ಆಗ್ತಾ ಹೋಗ್ತಾವ್ರಿ. ಹಾಗಾಗಿ ನಮ್ಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ವಾರದಾಗ ಒಮ್ಮೆನೂ ಬ್ಯುಸಿ ಲೈಫ್ ಒಳಗೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ಹೋಲಿ ಹದಿನೈದು ದಿನಕ್ಕೊಮ್ಮೆ ನಾವು ಈ ರೀತಿ ನಮ್ಮ ಸ್ಕಿನನ್ನು ನಾವು ಕೇರ್ ಮಾಡಿದ್ರನ ನಮ್ಮ ಸ್ಕಿನ ಹೆಲ್ದಿಯಾಗಿ ಇರ್ತೈತಿ ಅಂತ ಹೇಳ್ತೇನೆ ರೀ. ಇಷ್ಟ ಐತಿ ಇವತ್ತಿನ ಸಿಂಪಲ್ ಆಗಿರೋ ಹೋಮ್ ರೆಮಿಡಿ. ಭಾಳ ಅಂದ್ರೆ ಭಾಳ ಕ್ವಿಕ್ಕಾಗಿ ರಿಸಲ್ಟ್ ಸಿಗ್ತೈತಿ, ಭಾಳ ಸ್ಮೂತ್ ಅನ್ನಿಸ್ತೈತಿ ಇದನ್ನ ಅಪ್ಲೈ ಮಾಡೋದ್ರಿಂದ. ನನಗೇನು ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇಲ್ಲ, ನಿಮಗೆ ಯೂಸ್ ಆಗಲಿ ಅಂತ ಹೇಳಿ ನಾನು ಶೇರ್ ಮಾಡಿದ್ದಷ್ಟೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಮತ್ತೊಂದು ಇದೇ ರೀತಿ ಹೊಸ ಹೋಮ್ ರೆಮಿಡಿ ಸಿಕ್ತು ಹೋಮ್ ರೆಮಿಡಿ ಜೋಡಿ ಸಿಗ್ತೀನಿ. ಮತ್ತು ನನ್ನ ಕಿಚನ್ ಟಿಪ್ಸ್ಗಳನ್ನು ಶೇರ್ ಮಾಡ್ತಿರ್ತೇನೆ, ಅವು ನಿಮಗೆ ಯೂಸ್ ಆಗ್ಬೋದು. ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ನಮಸ್ಕಾರ.